ಅರಸೀಕೆರೆ ಸ್ಥಳೀಯ ಶಾಸಕ ಕೆಎಂ
ಏನೇನ್ ಸಿಂಬಲ್ ತೋರಿಸಿದ್ರಿ?
ನಾವು ಪಿಕಾಕ್ ತೋರ್ಸಿದೀವಿ.
ಶಿವಲಿಂಗೇಗೌಡರಿಗೆ ಗಣರಾಜ್ಯೋತ್ಸವದ ಪ್ರಯುಕ್ತ
ಯಾತಕ್ ತೋರಿಸಿರಿ ಅದನ್ನ? ಏನು ಅಂತ?
ರಾಷ್ಟ್ರೀಯದ್ದು ಇದು
ಅರಸೀಕೆರೆ
ಆಯ್ತು,
ಚಿಹ್ನೆ ಅಂತ,
ನಗರದ ಜೇನುಕಲ್
ಅದು ಒಂದು ಒಂದು
ಇದ್ಯಾವ್ದು ಇದ್ಯಾವ್ದು ಚಿಹ್ನೆ
ಪಕ್ಷದ ಚಿಹ್ನೆ ಅಂತ.
ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ
ಇದು? ಕಮಲ ಯಾವ ಪಕ್ಷದ
ಎಲ್ಲಾರು ಕಮಲ.
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ
ಚಿಹ್ನೆ?
ರಾಷ್ಟ್ರದಲ್ವಾ, ಪಕ್ಷದ ಅದೇಗ್ ಹೋಗುತ್ತೆ ಸರ್ ನೀವು?
ಯಾವ ಹೆಂಗೆ ಗೊತ್ತು ನಿಮ್ಗೆ?
ಚಂದ್ರಶೇಖರ್ ಭಾರತಿ ಶಾಲೆಯ
ಕಮಲ, ಕಮಲದ ಯಾವ
ಮತ್ತೇನು ನೀವು ನೀವು
ಮಕ್ಕಳಿಂದ ನೃತ್ಯ
ಕಮಲದ ಯಾವ
ಮಾಸ್ಟರ್ ಇನ್ನೇನು
ಪ್ರದರ್ಶನದಲ್ಲಿ
ಚಿಹ್ನೆ?
ಉದ್ಧಾರ ಮಾಡ್ತೀರಿ ಮಕ್ಕಳನ್ನ?
ಭಾರತದ ರಾಷ್ಟ್ರೀಯ ಹೂವು
ಕಮಲದ ಚಿಹ್ನೆ ಯಾವ್ದ್ರಿ?
ಹಿಂಗ್ ಮಾತಾಡೋದು ಸರಿ ಹೋಗಲ್ಲ ಸರ್.
ಕಮಲದ ಚಿತ್ರವನ್ನು
ರೇ
ಸರಿ ಹೋಗೋದಿಲ್ಲ ಅಲ್ಲ,
ಶಾಲೆಯ ವಿದ್ಯಾರ್ಥಿಗಳು ನೃತ್ಯದಲ್ಲಿ
ರೇ ಮೇಡಮ್, ನಾರ
ನೋಟಿಸ್ ಕೊಡ್ಬೇಕಾಗತ್ತೆ.
ಬಳಸಿದ್ದ ಕಾರಣದಿಂದ ಸಿಟ್ಟಿಗೆದ್ದ ಶಾಸಕ ಕೆಎಂ ಶಿವಲಿಂಗೇಗೌಡ, ಇದು ಒಂದು ಪಕ್ಷದ ಚಿಹ್ನೆ,
ತಡೀರಿ. ನೀವು ಹೇಳ್ಬೇಕು ಸರ್. ನೀವು ಕರ್ಕೊಂಬಂದ್ ಮಕ್ಕಳು ನಿಲ್ಸಿ ಪಬ್ಲಿಕ್ ಫಂಕ್ಷನ್ ಕೊಡ್ಬೇಕಾದ್ರೆ
ಕಮಲ ತೋರ್ಸೋನ್
ಇದನ್ನು ಹೇಗೆ ಬಳಸಿದಿರಿ?
ಯಾವ್ಯಾವ ಸಿಂಬಲ್ ಯಾವುದು?
ಪ್ರಚಾರ ಮಾಡಿರ
ಈಗ ಅಶೋಕ ಸ್ತಂಭ ತೋರ್ಸಿರಿ,
ಶಿಕ್ಷಕರಿಗೆ ಶಾಸಕ ಕೆಎಂ
ಹೌದು,
ಅದು ನಮ್ಮ
ಶಿವಲಿಂಗೇಗೌಡ
ಅಂಬೇಡ್ಕರ್ದು.
ಲಾಂಛನ.
ವಾರ್ನಿಂಗ್.
ಹಾ
ತಡೀರಿ, ಪಿಕಾಕ್
ಕರೆಕ್ಟ್ ಅದು.
ಮಾಸ್ಟರ್ಗಳಾದರೂ ನೀವು ಮಕ್ಕಳನ್ನ ಏನು ಉದ್ಧಾರ
ತೋರ್ಸಿರಿ, ಅದೇನದು?
ಹಾ, ನ್ಯಾಷನಲ್ ಸಿಂಬಲ್ ಅಂತ
ಮಾಡ್ತೀರಾ? ಶಾಲೆಗೆ ನೋಟಿಸ್
ಆಯ್ತು, ಕಮಲ ತೋರ್ಸಿರಿ, ಏನದು?
ತೋರ್ಸಿದ್ದು.
ಕೊಡಬೇಕಾಗುತ್ತದೆ ಎಂದು ಬೆದರಿಕೆ ಹಾಕಿದರು.
ನ್ಯಾಷನಲ್ ಸಿಂಬಲ್ ಅದು.
ನ್ಯಾಷನಲ್ ಸಿಂಬಲ್
ತಾಲೂಕು
ನ್ಯಾಷನಲ್ ಫ್ಲವರ್ ಅಲ್ವಾ ಅದು?
ಪಕ್ಷದ್ದು
ದಂಡಾಧಿಕಾರಿಗಳಾದ ಸಂತೋಷ್ ಕುಮಾರ್ ಅವರ
ಅದನ್ನ ಹೇಳ್ಬೇಕು, ನ್ಯಾಷನಲ್ ಸಿಂಬಲ್ ಅಂತ ಹೇಳಿ.
ಹಾ,
ಸಮ್ಮುಖದಲ್ಲೇ ಶಿಕ್ಷಕರಿಗೆ
ನೀವು ಆ ತರ ತಗೊಂಬಂದಿದ್ರ
ಅದನ್ನೇ
ತರಾಟೆಗೆ
ಏ
ಪಕ್ಷದ್ದು ಅಂತ
ತೆಗೆದುಕೊಂಡ
ತೋರ್ಸಿದ್ದು.
ಇವ್ರೆ,
ಕಮಲ ಅಂತ.
ಶಾಸಕ.
ಪಕ್ಷದ ಅಲ್ಲ ಅಂದ್ರೆ ಅದು ಪಕ್ಷದ್ದು ಆಗಿದೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ನೃತ್ಯವನ್ನು
ಈಗ
ರೇಷವನೇ ಅದನ್ನ ತಗೊಂಡರ ಅವರು.
ಎರಡು ದಿನಗಳ ಮುಂಚಿತವಾಗಿ ಶಾಲೆಗೆ ತೆರಳಿ ವೀಕ್ಷಣೆ ಮಾಡಿರುತ್ತಾರೆ.
ಈಗ ನೀವು ನ್ಯಾಷನಲ್ ಸಿಂಬಲ್ ತೆಗಿತೀರಿ ಸರ್ ಅಲ್ಲಿ
ಅಲ್ಲಿ ಕಂಡುಬರದ ತಪ್ಪು
ಇಲ್ಲ, ಹಂಗೆ ಇದೆ ಇದೆ ಪಕ್ಷದ್ದು.
ನ್ಯಾಷನಲ್ ಸಿಂಬಲ್ ತೆಗಿತೀರಿ
ಶಾಸಕರಿಗೆ ಇಂದು ಕಂಡುಬಂದಿದೆ.
ಬಟ್ ಏನಂದ್ರೆ ಇಲ್ಲಿ
ಅದೇ ಕರೆಕ್ಟ್, ನೀವು ಹೇಳಿ ಕರೆಕ್ಟ್
ರೀ, ಅದು
ಅದು
ಗೊತ್ತಾಯ್ತು.
ಇಮೇಜ್
ಧರ್ಮ
ತಪ್ಪಾಗತ್ತಲ್ಲ ಸರ್, ನ್ಯಾಷನಲ್
ಮಾಡ್ಕೋಬೇಕು. ಇದು ಒಂದ್
ಧರ್ಮ ರಾಜಕೀಯ
ಫ್ಲವರ್ ಅಂತ ತಗೊಂಡಾಗ.
ಪಕ್ಷದ್ದು, ಇದನ್ನ ತೋರಿಸ್ಬಾರ್ದು.
ಪಕ್ಷಗಳು ಬರಬಾರ್ದು ಅಂತ.
ಪಕ್ಷ ತಗೊಂಡಾಯ್ತು,
ಒಂದು ಒಂದು ಧರ್ಮ, ಒಂದು ರಾಜಕೀಯ ಪಕ್ಷದನ್ನ ಹೈಲೈಟ್ ಮಾಡಬಾರ್ದು.
ಹೈಲೈಟ್ ಮಾಡಬಾರ್ದು,
ಇವೆಲ್ಲ ಇವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಮಾಡುತ್ತಾನೆ ಇದನ್ನ. ಈಗ ಯಾವ್ದೋ ಒಂದ್ ಡ್ಯಾನ್ಸ್ ಮಾಡಿದ್ರು, ಬ್ಯೂಟಿಫುಲ್ ಮಾಡಿದ್ರು, ಎಲ್ಲ ಕಮ್ಯುನಿಟಿ ಬಂತು ಅದನ್ನ.
ಮಾಡತ್ತಾನೆ.
ಸೊ ಹಂಗಾಗಿ ಇನ್ನೊಬ್ಬರಿಂದ ಪ್ರಚೋದನೆ ಮಾಡಬಾರ್ದು.
ನಾನ್ ಹೇಳೋದು ಇವ್ರು ಈ ಹಳೆ ಮಕ್ಳೇನ್ರಿ, ಮಾಸ್ಟರ್ಗಳಲ್ವೇನ್ರಿ ಇವ್ರು?
ಅದೇ ಅದೇ ನ್ಯಾಷನಲ್
ಅದು ರಾಷ್ಟ್ರೀಯ ಸಿಂಬಲ್, ಒಂದ್ ಪಕ್ಷದ ಸಿಂಬಲ್ ಅಂತ ಗೊತ್ತಲ್ವೇನ್ರಿ?
ಅದು ಇದು ಸರ್, ನೀವು ಹೆಂಗಂದ್ರೆ
ಒಂದ್ ಒಂದ್ ಸಿಂಬಲ್ ಅಂತ ಗೊತ್ತಾಯ್ತು ಹೇಳಿ.
ಎಲ್ಲ ದೊಡ್ಡ ದೊಡ್ಡ ಬೇರೆ ಮಾಡಿ ನಾನು
ನ್ಯಾಷನಲ್
ಹೇಳಿ, ಮತ್ತು ಅದನ್ನ ಮಾತಾಡ್ತಿಲ್ಲ.
ಅವಾಗ್ಲೇ ಹೇಳ್ದೆ.
ನೀವ್ ಹೇಳಿ ಕರೆಕ್ಟ್ ಸರ್, ಸರಿ.
ಮಾಡಿದ ತಪ್ಪನ್ನು ಒಪ್ಕೊಳ್ಳಿ.
ಅದು ಮಿಸ್ಟೇಕ್ ನೀವು ಮಾಡಿರೋದು ಅನ್ನೋದು ಆ ದೃಷ್ಟಿಯಲ್ಲಿ ಮಾಡ್ಯಾರ. ನೀವ್ ಹೇಳಿ ಕರೆಕ್ಟ್.
ಯಾವ ದೃಷ್ಟಿಯಿಂದ ಮಾಡಿರೋನು ಬೇಕು ತಲೆ ಬುಲ್ಡೆ ಫಿಲ್ಟರ್ ಮಾಡ್ಕೋಬೇಕು.
ಸ್ವಲ್ಪ ಫಿಲ್ಟರ್ ಮಾಡ್ಕೋಬೇಕಂತ ಅದನ್ನೆಲ್ಲ.
ಇದು ಒಂದ್ ಪಕ್ಷ ತಗೊಂಡಿದೆ, ಇದನ್ನ ತಗೊಂಡೋಗಿ ತೋರ್ಸ್ಬಾರ್ದು ಅಲ್ಲಿ ಅಂತ
ಆಲ್ಟ್ರೇಷನ್ ಆಲ್ಟ್ರೇಷನ್ ಮಾಡ್ಬೇಕು.
ಈ ತರ ಸೈಡ್ ಎಫೆಕ್ಟ್ ಏನಾಗುತ್ತೆ ಅನ್ನೋ
ತಗೊಂಬಿಟ್ಟು ಒಂದು ಐವತ್ತು
ಹಾ,
ಯೋಚನೆ ಮಾಡ್ಬೇಕು.
ಇದನ್ನ
ಇಲ್ಲ,
ಅದು ಯೋಚನೆ.
ತಂದ್ಬಿಟ್ಟು
ಆಕ್ಚುಲಿ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರಲ್ಲ, ಅವ್ರು ಹೇಳ್ಬಿಟ್ಟಿದ್ರೆ ನಾವ್ ಅದನ್ನ ಹಾಕ್ತಾನೆ ಇರ್ಲಿಲ್ಲ.
ಸೈಡ್ ಎಫೆಕ್ಟ್ ಯೋಚನೆ ಮಾಡ್ಬೇಕು. ಯಾವ್ದ ನೆನ್ನೆ ಮನೆ ಸರ್ ಹಾ,
ನಿನ್ನೆ ಮೊನ್ನೆ ಎಲ್ಲ ಚೆಕ್ ಮಾಡಿದ್ರಲ್ಲ ಅವರೇ, ಅಟ್ಲೀಸ್ಟ್ ಹೇಳ್ಬಿಟ್ಟಿದ್ರೆ ನಾವ್ ಮಾಡ್ತಾನೆ ಇರ್ಲಿಲ್ಲ.
ಅಬ್ಸರ್ವ್ ಮಾಡಿದ್ರ ಸಿಂಬಲ್ ಡಿಸ್ಪ್ಲೇ ಮಾಡಿದ್ರ ನೀವು?
ಅಬ್ಸರ್ವ್ ಮಾಡ್ಬೇಕಾಗಿತ್ತಲ್ವಾ ಮತ್ತೆ?
ಮಾಡಿದ್ವಿ ಸರ್, ಮಾಡಿದ್ವಿ.
ಡಿಸ್ಪ್ಲೇ ಮಾಡಿದೀರಾ?
ಮಾಡಿದ್ವಿ.
ಅಬ್ಸರ್ವ್ ಮಾಡಿದ್ದಾರೆ
ಮಾಡಿದೀವಲ್ಲ ಸರ್. ನಮಗೂ ಗೊತ್ತಿರುತ್ತೆ ಸರ್, ಟೀಚರ್ ಜವಾಬ್ದಾರಿ ನಮಗೂ ಗೊತ್ತಿರುತ್ತೆ.
ಮೂರ್ ದಿವಸದಿಂದ ಇಟ್ಕೊಂಡ್ ಮಾಡ್ತಾನೆ ಇದೀವಿ.
ಹಾ ಹಾ, ನೋಡಿದಾರಲ್ಲ, ಅವಾಗ್ಲೇ ಹೇಳ್ಬೋದಾಗಿತ್ತು.
ಅಲ್ಲ, ಅಬ್ಸರ್ವ್ ಮಾಡಿದ್ದಾರೆ, ಬೇರೆಯವರು ನೋಡಿದ್ದಾರೆ, ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನೋಡಿದ್ದಾರೆ.
ಮೀಟಿಂಗ್ ಅಲ್ಲಿ ಇಂತಿಂತದ್ ಮಾಡ್ಬೇಡಿ ಅಂತ ಹೇಳ್ಬಿಟ್ರೆ ಮಾಡಲ್ಲ.
ಹಾ, ಓಕೆ,
ಹಾ
ಅದನ್ನ ನೀವು ಮಾಡ್ಬೇಕಲ್ಲ, ನೀವು ತಿಳ್ಕೊಬೇಕು.
ಅಲ್ಲ ಈಗ
ಸರಿ ಸರ್, ನಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ರೆ
ನೋಡೋರ್ಗೇನು ಗೊತ್ತಿರಲ್ಲ,
ಅಲ್ಲ ನೋ
ಮಾಡಲ್ಲ ಅದನ್ನ ನಾವು.
ನೀವು ಮಾಡ್ಕೋಬೇಕಲ್ಲ.
ಏನಾರ ಆಗ್ಲಿ, ಅದು ಅದು ನನಗೇನ್ ಗೊತ್ತಾ, ಇವ್ರು ಎಂತನಾರ
ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನೋಡಿದಾರಲ್ಲ ನಿನ್ನೆ,
ಅವ್ರಿಗೆ ಗೊತ್ತಿರಲ್ಲ ಅದು.
ತೋರಿಸ್ಕೊಳ್ಳಿ. ಅಲ್ಲಿ ಯಾವನ ಒಬ್ಬ ಇರ್ತಾನೆ, ನೀವ್ ಯಾವನ ಬಿಜೆಪಿ ತೋರಿಸ್ತವ್ ನಿಂತು ತೋರ್ಸ್ಕಲ್ ನೋಡಿದ್ರೆ
ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅಬ್ಸರ್ವ್ ಮಾಡಿದಾರಲ್ಲ.
ಅದನ್ನ ಮುಂದ್ ಬರೋದನ್ನ ಯೋಚನೆ ಮಾಡ್ಬೇಕು ನಾವು. ಇದನ್ನ ಎಂತದು ಇನ್ ಮುಂದೆ ಮಾಡಬೇಡಿ ಅಂತ.
ಈಗ ನೋಡಿ, ಅಚಾತುರ್ಯ ಆಗುತ್ತೆ. ತಾಲೂಕಿನಲ್ಲಿ ಇವತ್ತು ಉಲ್ಟಾ ಧ್ವಜ ಹಾರಿಸಿದಾರೆ ಒಂದು ಶಾಲೆಯಲ್ಲಿ ಇವತ್ತು. ಫೋಟೋ ಕಳಿಸ್ತಾ
ಹೌದು, ನ್ಯಾಷನಲ್ ಫ್ಲಾಗ್ ಅಂತ ತಾವು ಯಾವುದೋ ಒಂದು ಧ್ವಜ ಹಾಕಿ ಬಂದಿದ್ದಾರೆ,
ಆ ಹಾ, ಧ್ವಜ ಹಾಕ್ಬಿಟ್ರೆ
ಅಲ್ಲ, ಫ್ಲಾಗ್ನ ಉಲ್ಟಾ ಹಾರಿಸಿದಾರೆ ನಮ್ಮ ತಾಲೂಕಲ್ಲಿ ಇವತ್ತು.
ಹಾಕ್ಬಾರ್ದು ಅದು. ಏಕೆಂದ್ರೆ
ಅದೇ ಅಚಾತುರ್ಯಗಳು ಹೇಗೆ ಆಗ್ತದೆ ಅನ್ನೋ.
ರಾಷ್ಟ್ರೀಯ ಹಬ್ಬ ಇದು.
ರಾಷ್ಟ್ರೀಯ ಹಬ್ಬ, ರಾಷ್ಟ್ರೀಯ ಧ್ವಜ ಅದಕ್ಕೆ ಮೀಸಲು.
ಏನ ಮೀಟಿಂಗ್ ಅಲ್ಲಿ ಕ್ಲಿಯರ್ ಮಾಡ್ಬಿಡ್ಬೇಕು ಅದನ್ನ ನಾನು ಹೇಳೋದು.